ಸರ್ ಹೇಳ್ರಿ, ಈಗ ಈ ಥರ ಯಾಕೆ ಮಾಡ್ರಿ ಹೀರೋಯಿನ್ಗಳು ಫೋಟೋ ಯಾಕೆ ಇಟ್ರಿ ಹೊಲ್ದಾಗ?
ಸರ್, ಮೊದ್ಲೇಕ್ ಇದನ್ನು ಈಗ ಹಚ್ಚಿದ ಮ್ಯಾಗ ನೆದರ್ ಆಗತ್ತೆ ಅಂತೇಳಿ ಬೆದರ್ಗೊಂಬೆ ಅಂತೇಳಿ ಒಂದು ಗಡಿಗೆ ಹಾಕಿ ಕ್ಯಾಸ ಮನುಷ್ಯನ ಆಕಾರ ಮಾಡಿ ಕ್ಯಾಸ ನಿಂದ್ರಿಸಿದ್ವಿ ರೀ.
ಹ್ಞೂ.
ಆದರೂ ಅದನ್ನು ಜನ ನೋಡಲಿಲ್ಲ, ಎಲ್ಲರೂ ದೃಷ್ಟಿ ಬದ್ನೆ ಗಿಡದ ಮೇಲೇ ಬಿತ್ತು. ಭಾಳ ಚಂದ ಐತಿ ಚಂದ ಐತಿ, ಭಾಳ ಹೊಂಟೈತಿ, ನಿನ್ಗೆ ಹರಿಯೋಕ್ಕಾಗಲ್ಲ, ಹಂಗೆ ಮಾಡಲ್ಲ ಅಂತ ಹೇಳಕತ್ರು. ಹಂಗಾಗಿ ಆ ಗಿಡಕ್ಕೆ ಜನರ ದೃಷ್ಟಿ ಬಿದ್ದು ಅದು ಗಿಡ ಸಿಡಿ ಹಾಕೈತಿ. ಸಿಡಿ ಹಾಕತ್ತತ್ಲೆ ಏನು ಮಾಡ್ಬೇಕಪ್ಪ ಅಂತೇಳಿ ವಿಚಾರ ಮಾಡ್ಕೊಂತ ನಿಂತೀವಿ. ಈಗ ಮಾಡುತ್ತಲೇ ಒಮ್ಮೆ ನಮ್ಗೆ ವಿಚಾರ ಇದು ಹೊಳಿತು.
ಸಿಡಿ ಹಾಕತ್ತಂದ್ರೆ ಏನಾಗತ್ತೆ ರೀ ಅದಂದ್ರೆ ಯಾವ ಥರ ಏನು ಒಣ?
ಗಿಡನ ಒಣಗಿ ಬಿಡಕತ್ರಿ.
ಹಾಂ ಹಾಂ.
ಒಂದೊಂದು ಗಿಡ 10 ಗಿಡದಲ್ಲೇ ಒಂದೊಂದು ಗಿಡ ಒಣಗಕತ್ತಿ ಬಿಡ್ತಿ.
ಹ್ಞೂ
ಅದು ಒಣಗತ್ತೆ. ನಾವು ಕುತ್ಕೊಂಡು ಹಂಗೆ ವಿಚಾರ ಮಾಡಿದ್ವಿ, ಇದನ್ನು ಹಾಕಿದ್ರೆ ಹೆಂಗೆ ಆಕತಿ, ಎಷ್ಟು ಜನರದ್ರ ಆಕರ್ಷಣೆ ಬದ್ನೆ ಗಿಡದ ಬದ್ಲಿ ಅದ್ರ ಮ್ಯಾಗ ಹೊಕತ್ತಲ್ಲ ಅಂತೇಳಿ Bagalkote ಗೆ ಹೋಗಿ ಬ್ಯಾನರ್ ಮಾಡ್ಸ್ಕೊಂಬಂದು ಇವನ್ನ ಕಟ್ಟಿದ್ವಿ.
ಹ್ಞೂ
ಕಟ್ಟಿದ ಮ್ಯಾಗ ಏನು ಮಾಡ್ರು, ಬದ್ನೆ ಗಿಡ ನೋಡುವಲ್ರಿ, ಈಗ ಬರೀ ಫೋಟೋನ ನೋಡಕತ್ತಾರೆ ಈಗ ಎಲ್ಲರೂ.
ಹ್ಞೂ ಹ್ಞೂ.
ಎಲ್ಲರೂ ಫೋಟೋ ನೋಡಿಕೊಂಡು ಎಲ್ಲರೂ ಬರೀ ಫೋನ್ ಹಚ್ಚಿ ಹಚ್ಚಿ ಹುಡುಗಿಯರ್ನ ಬರಿತ ಇಟ್ಟೆಲ್ಲ, ಹುಡುಗಿಯರ್ನ ಬಾರಿ ಇಟ್ಟೆಲ್ಲ ಅಂತೇಳಿ ನಕಲಿ ಮಾಡಕತ್ತ. ಹಿಂಗಾಗಿ ನಮ್ಮ ಬದ್ನೆ ಗಿಡ ನೋಡುವಲ್ರಿ ಈಗ. ಈಗ ಬರೀ ಬ್ಯಾನರ್ ನೋಡಿ ಆ ಹುಡುಗಿಯರ ಚಿತ್ರನ ನೋಡಕತ್ತಾರೆ, ಹೀರೋಯಿನ್ಗಳ ಚಿತ್ರಗಳ.
ಹಾಂ,
ಅದನ್ನ ನೋಡಕತ್ತ ನಮ್ಮ ಬದ್ನೆ ಗಿಡದ ಬಗ್ಗೆ ಒಂದು ಸ್ವಲ್ಪ ಮತ್ತು ಸುಧಾರಣೆ ಆತು.
ದೃಷ್ಟಿ ದೃಷ್ಟಿ ಬೀಳುವಲ್ದಕ್ಕೆ.
ಹಾಂ, ದೃಷ್ಟಿ ಬೀಳುವಲ್ರಿ ಮತ್ತು ಗಿಡ ಒಣಗೋದು ಆಟೋಮೆಟಿಕ್ ತಾನೇ ಕಂಟ್ರೋಲ್ ಆಗಿಬಿಡ್ತು ರೀ.
ಹ್ಞೂ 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 ಹ್ಞೂ. ಎಷ್ಟು ದಿನದಿಂದ ಕಟ್ಟಿರಿ ಈಗ ಅವನ್ನ?
ಅದಕ್ಕೆ ಈಗ ಒಂದು ತಿಂಗಳು 1.5 ತಿಂಗಳು ಆಯ್ತು ರೀ.
ಹ್ಞೂ ಹ್ಞೂ
ಇದು ಬದ್ನೆ ಇರೋದು 3 ತಿಂಗ್ಳದ್ದು ಐತ್ರಿ.
ಹ್ಞೂ
ಅದಕ್ಕೆ ನಮ್ಮಲ್ಲಿ ಭಾಳ ಗಿಡಗಳು ಸಿಡಿ ಹಾಕೊಂತ ಹೊಂಟು ರೀ.
ಹ್ಞೂ
ಸಿಡಿ ಹಾಕೋ ಸಂಬಂಧ ದೃಷ್ಟಿ ಇದನ್ನ ಮಾಡೋ ಮುಂದೆ ನಾವು ಧೂಪ ಹಾಕಿದ್ವಿ, ಎಲ್ಲ ಮಾಡಿದ್ವಿ.
ಹ್ಞೂ.
ಅದು ಏನಾದರೂ ಕಂಟ್ರೋಲ್ ಆಗಲಿಲ್ಲ. ಆಗಲ್ಲ ಸಂಬಂಧ ಕುಂತ್ಕೊಂಡು ಇದನ್ನು ವಿಚಾರ ಮಾಡಿದ ಮ್ಯಾಗ ಇದನ್ನು ಹಾಕಿದ್ರೆ ಜನರ ದೃಷ್ಟಿ ಅದಕ್ಕೆ ಹೋಗತ್ತಾನ ಅಂತೇಳಿ Bagalkote ಗ ಅದನ್ನ ಬ್ಯಾನರ್ ಮಾಡ್ಸ್ಕೊಂಬಂದು ಇದನ್ನು ಹಾಕಿದ್ವಿ ರೀ. ಇದನ್ನು ಹಾಕಿದ ಮ್ಯಾಗ ಆಟೋಮೆಟಿಕ್ ಅದು ಕಂಟ್ರೋಲ್ ಆತು.
ಹಾಂ, ಈಗೇನೆಲ್ಲ ಒಣಗಾತಿಲ್ಲ ಈಗ?
ಈಗೇನು ಒಣಗಾಕತ್ತಿಲ್ಲ ರೀ.
ಹ್ಞೂ ಹ್ಞೂ.
ಮತ್ತು ಕಣ್ಣಿನ ದೃಷ್ಟಿ ಅಂದ್ರೆ ಭಾಳ ಕೆಟ್ಟ ರೀ.
ಈಗ ಇದಕ್ಕೆ ಹಾಂ
ಹಿಂಗಾಗಿ ಎಷ್ಟು ಜನರ ಗಿಡದ ಮ್ಯಾಗ ಬೀಳತ್ತಂದ್ರೆ ಗಿಡ ಸಿಡಿ ಹಾಕತ್ತು ರೀ. ಅದ್ರ ಸಂಬಂಧ ಈ ಬ್ಯಾನರ್ ಹಾಕಿದ್ವಿ.
ಈಗ ಇದನ್ನು ಐಡಿಯಾ ಹೆಂಗೆ ಬಂತು ನಿಮಗೆ ಇದು?
ಇದು ನಾವೇ ಕುಂತ್ಕೊಂಡು ಹಂಗೆ ಒಮ್ಮೆ ಇವರು ಸಿದ್ದರಾಮಯ್ಯಂದು ಇವ್ರದ್ದು ಹಿಂಗೆ ರಾಜಕಾರಣ ಹಾಕಿದ್ರೆ ಆದ್ರೆ ಹೋಗತ್ತಂತ ನೋಡಿದ್ವಿ. ಅದಕ್ಕಿನ್ನ ಇನ್ನೊಬ್ಬ ಏನಂದ ನಮ್ಮ ತಮ್ಮ, ಇಲ್ಲ ಅದಕ್ಕಿನ್ನ ಹುಡುಗಿಯರ ಚಿತ್ರ ತುಂಬ ಅಂದ್ರೆ ಅದ್ರ ದೃಷ್ಟಿ ಹೋಕತಿ, ರಾಜಕೀಯಕ್ಕಿನ್ನ ಅದು ಹುಡುಗಿಯರ ಚಿತ್ರ ತಂದ್ರೆ ಜನರ ದೃಷ್ಟಿ ಅದ್ರ ಮ್ಯಾಗ ಹೆಚ್ಚು ಹೋಕತಿ ಅಂತೇಳಿ ಹೀರೋಯಿನಿ ಇದ್ರ ಮ್ಯಾಗ ಹೋಗತ್ತಂತ ಅಂದ್ರೆ ಆನಂತರ ನಮ್ಮ ತಮ್ಮ ಹೇಳಿದ್ಮೇಲೆ ನಾವು ತೊಗೊಂಬಂದು ಹಾಕಿದ್ವಿ.
ಹೀರೋಯಿನ್ಗಳದ್ದು. ಹಾಂ, ಇದಕ್ಕೀಗ ಎಷ್ಟು ಖರ್ಚು ಮಾಡಿರಿ ಇವು ಬ್ಯಾನರ್ಗಳಿಗೆ?
ಬ್ಯಾನರ್ಗಳಿಗೆ 400 ರೂಪಾಯ್ಗೆ ಒಂದು ಬ್ಯಾನರ್ ರೀ ಅವು.
ಹ್ಞೂ ಹ್ಞೂ ಹ್ಞೂ. ಓಕೆ, ಕಟ್ಟಿದ ಮೇಲೆಲ್ಲ ಇದಾಗೈತೇನು ರೀ?
ಹಾಂ, ಕಟ್ಟಿದ ಮೇಲೆ ಆಟೋಮೆಟಿಕ್ ಅದು ಕಂಟ್ರೋಲ್ ಆತು ರೀ.
ಹಾಂ ಹಾಂ ಹಾಂ. ಓಕೆ, ಒಟ್ಟು ಎಷ್ಟು ಎಕರೆ ಹೊಲ ಸರ್ ನಿಮ್ಮದು? ಇದು ಎಷ್ಟು ಎಕರೆ?
ನಮ್ಮದು 5 ಎಕರೆ ಹೊಲ ರೀ.
ಹ್ಞೂ
ಒಂದು 3 ಎಕರೆ ಕಬ್ಬು ಐತ್ರಿ, ಇದು 2 ಎಕರೆ ಬದ್ನೆ.
ಹ್ಞೂ. ಎಷ್ಟು ವರ್ಷದಿಂದ ಈ ತರಕಾರಿ ಬೆಳೆಯತ್ತೀರಿ ಇವನ್ನೆಲ್ಲ ಇಲ್ಲೆಲ್ಲ?
ನಾವು ಸುಮಾರು ವರ್ಷದಿಂದ ತರಕಾರಿ ಕಂಟಿನ್ಯೂ ಐತ್ರಿ.
ನನ್ನ ಹೆಸರು ಮಾಂತೇಶ್ ಯಲ್ಲಪ್ಪಗೌಡ ತಿಮ್ಮನಾಯಕ, ಊರು ಮಮಟಗೇರಿ, ಜಿಲ್ಲಾ ಬಾಗಲಕೋಟೆ, ಬಾದಾಮಿ ತಾಲೂಕು. ಈ ಬದ್ನಿ ಪಡವನ್ನು ಈ NH ರೋಡಿಗೆ ಇರುವುದರಿಂದ ಈ ರಾಧಿಕಾ ಪಂಡಿತ ಮತ್ತು ರಕ್ಷಿತಾ ರಾಮ್, ಅಮೂಲ್ಯ ಇವರ ಬ್ಯಾನರ್ಗಳನ್ನ ಯಾಕೆ ನಿಂದಿಸಿದೇವಪ್ಪ ಅಂತಂದ್ರೆ, ಇಲ್ಲಿ ಅಡ್ಡಾಡೋ ಜನರ ತುಂಬ ದಟ್ಟಣೆ ಇರುವುದರಿಂದ ಅವ್ರ ನೆದರ್ ನಮ್ಮ ಬದ್ನಿ ಗಿಡದ ಮೇಲೆ ಬೀಳಬಾರ್ದು ಅಂತೇಳಿ ಅದ್ರ ಸಂಬಂಧ ಈ ಒಂದು ಬ್ಯಾನರ್ಗಳನ್ನ ನಿಂದಿಸಿದ್ದೇವೆ. ಇದು 2 ಎಕರೆ ಪಡ ಐತೆ.
2 ಎಕರೆ?
ಹೌದು.
ಈಗ ಬೆಳೆ ಎಲ್ಲ ನೀವು ಕಟಾವು ಮಾಡತ್ತೀರಿ?
ಹಾಂ, ಸಿಡೆ ಸಿಡೆ ಆಗೋದು ನಿಂತತ್ರಿ ಇದು ಒಂದು ಬ್ಯಾನರ್.
ಅಂದ್ರೆ ಮೊದಲು ಸಿಡಿ ಹಾಕಿತ್ತನ್ರಿ?
ಹಾಂ, ಸಿಡೆ.